ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಸರ್?
ವೇಣುಗೋಪಾಲ್ ಅಂತ ಮೇಡಮ್.
ಸರ್, ಪ್ರತಿ ವರ್ಷನೂ ಸ್ಟಾಲ್ ಹಾಕ್ತಿದ್ದೀರಾ ಸರ್?
ಹೌದು ಮೇಡಮ್, ಪ್ರತಿ ವರ್ಷ ಹಾಕ್ತೀವಿ.
ಎಷ್ಟು ವರ್ಷ ಆಯಿತು ಸರ್?
ಆರು ವರ್ಷದಿಂದ ಹಾಕ್ತಾ ಇದ್ದೀವಿ, ಇದು ಆರನೇ ವರ್ಷ ಮೇಡಮ್. ಎರಡು ಸಾವಿರದ ಇಪ್ಪತ್ತರಿಂದ ಹಾಕ್ತಾ ಇದ್ದೀವಿ. ಕುಬೋಟ ಶ್ರೀ ಮಾರುತಿ ಟ್ರ್ಯಾಕ್ಟರ್ಸ್ ಅಂತ ದೇವನಹಳ್ಳಿನಲ್ಲಿ ನಮ್ಮದು ಶೋರೂಮ್ ಇದೆ. ಆರು ವರ್ಷದಿಂದ ಹಾಕ್ತಾ ಇದ್ದೀವಿ. ಯಾವಾಗೂ ಪ್ರತಿ ವರ್ಷ ಸ್ವಲ್ಪ ಮಳೆ ಬರುತ್ತೋ, ಈ ವರ್ಷ ಮಳೆ ಇಲ್ಲ, ಮತ್ತು ರೋಡ್ ಓಡಾಡೋದಕ್ಕೆಲ್ಲ ಸ್ವಲ್ಪ ಅನಾನುಕೂಲ ಆಗುತ್ತೆ. ಈ ವರ್ಷ ಮಳೆ ಇಲ್ಲ, ಮತ್ತು ರೋಡ್ಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಟಾಯ್ಲೆಟ್ ಫೆಸಿಲಿಟಿ ಇರಲಿಲ್ಲ, ಈ ವರ್ಷ ಹೊಸದಾಗಿ ಟಾಯ್ಲೆಟು ಮಾಡಿದ್ದಾರೆ. ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಫುಡ್ ಸ್ಟಾಲು ಅಷ್ಟೇ, ಎಲ್ಲಿ ವೆಜ್ಜು ಅಷ್ಟೇ ನಾನ್ ವೆಜ್ಜು ಅಷ್ಟೇ ಸಪ್ರೇಟ್ ಲೈನ್ ಮಾಡಿದ್ದಾರೆ. ಮತ್ತು ಮೆಡಿಕಲ್ಲು ಔಷಧಾಲಯ ಇರ್ಬೋದು. ಇನ್ಫಾರ್ಮೇಷನ್ನು ಮೇನ್ ಏನಂದರೆ, ಇವಾಗ ಒಳಗಡೆ ರೈತರು ಬಂದರೆ ಇನ್ಫಾರ್ಮೇಷನ್ ಮುಂಚೆ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಈ ವರ್ಷ ಯಾವ್ಯಾವ ಸ್ಟಾಲು ಯಾವ್ಯಾವ ಕಡೆ ಇದೆ, ಯಾವ ಲೈನಲ್ಲಿ ಹೋದರೆ ಯಂತ್ರೋಪಕರಣಗಳು ಯಾವ ಕಡೆ ಸಿಗುತ್ತೆ, ಟ್ರ್ಯಾಕ್ಟ್ರ್ ಯಾವ ಲೈನ್ ಸಿಗುತ್ತೆ, ಮತ್ತು ಪುಷ್ಪೋದ್ಯಮ ಯಾವ ಕಡೆ ಇದೆ ಅನ್ನೋದು ಇನ್ಫಾರ್ಮೇಷನು ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ ಮೇಡಮ್.
ಸರ್, ಜನರ ರೆಸ್ಪಾನ್ಸ್ ಹೆಂಗಿದೆ ಸರ್?
ತುಂಬ ಚೆನ್ನಾಗಿದೆ ಮೇಡಮ್. ಈ ವರ್ಷ ನಮ್ಮ ನಾಲ್ಕು ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ರೈತರ ರೆಸ್ಪಾನ್ಸ್ ಇದೆ ಮೇಡಮ್. ವರ್ಷ ವರ್ಷ ಬರ್ತಾ ಬರ್ತಾ ಮುಂಚೆ ಐದು ವರ್ಷಕ್ಕೆ ಮುಂಚೆ ಇಷ್ಟು ಜನ ರೈತರು ಸೇರ್ತಾ ಇರಲ್ಲ, ವರ್ಷದಿಂದ ವರ್ಷಕ್ಕೆ ರೈತರು ತುಂಬ ಜನ ಬರ್ತಾ ಇದ್ದಾರೆ ಈಗ.
Okay sir, thank you sir.
okay.